ಅಡ್ಡಿ ಆತ್ ನೀರಾವರಿ ಐತಿ ಹೇಳ್ರಿ. ನಮ್ಮ ಹೊಲಾಗ ಪೈಪ್ಲೈನ್ ಹಾಕೈತಿ, ಮುಂದೆ ಏರ್ ಟ್ಯಾಂಕ ಬ್ಯಾರೆದವ್ರ ಹೊಲಾಗ ಐತಿ. ಆ ಏರ್ ಟ್ಯಾಂಕ್ ಇರೋಣ ರೀ, ಅವ್ರ ಅತಿಕ್ರಮವಾಗಿ ನೀರು ಹೊಲಕ್ಕೆ ಯೂಸ್ ಮಾಡ್ತಾರೆ. ಯೂಸ್ ಮಾಡಕತ್ತಾನ ನಾವು ನಮ್ಮ ಮನ್ಯಾನವ್ರು ಹೋಗಿ ಕಿಶನ್ ಕೇಳೋಣ, ನಮ್ಮ ಮನ್ಯಾನವ್ರನ್ನ ನಮ್ಮನ್ನ ಕೂಡಿ ಬಡ್ದಾರ್ರಿ. ಬಡ್ದದ್ಕಾಯಿ ಕಿಶನ್ ರೀ, ನಮ್ಮ ಮಾನ್ಯ ಶುಕ್ರವಾರ ದಿವಸ ರೀ ನಮ್ಮ ಹೆಣ್ಮಕ್ಳು ತಂದು ಕಿಶನ್ ದವಾಖಾನಿಗೆ ಅಡ್ಮಿಟ್ ಮಾಡೀವಿ ರೀ. ಎಮ್ ಎಲ್ ಸಿನೂ ಕಳ್ಸಿವ್ರಿ ಸ್ಟೇಷನ್ಗೆ ರೀ. ಬಂದು ಅವ್ರು ಬರ್ಕೊಂಡು ಹೋಗಿದಾರೆ ರೀ. ಅವ್ರು ಬರ್ಕೊಂಡು ಹೋಗಿ ಕಿಶನ್ ರೀ, ಅವ್ರು ಏನು ಅವ್ರಿಗೇನು ಅವ್ರೇನು ಅಪೋಸಿಟ್ ಪಾರ್ಟಿ ಅವ್ರಿಗೆ ಏನು ಹೇಳಿಲ್ಲ ರೀ. ಅವ್ರು ಹೇಳಕ್ಕಾಗಿರಿ ನಾವೇನು ಮಾಡಿದ್ರಿ, ನಿನ್ನೆ ಸ್ಟೇಷನ್ಗೆ ಹೋಗಿ ಕಿಶನ್ ರೀ ಅಡ್ಮಿಟ್ ರಿಚಾರ್ಜ್ ಮಾಡ್ಕೊಂಡು ಸ್ಟೇಷನ್ಗೆ ಹೋಗಿ ಸಾಹೇಬ್ರ ಹಿಂಬಲ್ ಖುದ್ದಾಗಿ ಮಾತಾಡಿವ್ರಿ.
ಯಾವ ಸ್ಟೇಷನ್ ಯಾವ್ರಾಗ ಘಟನೆ ಆಗೈತ್ರಿ?
ಕುಲಗೂಡು ಸ್ಟೇಷನ್ ರೀ.
ಹಾಂ, ಯಾರಿಂದ ಹಲ್ಲೆ ಆಗೈತ್ರಿ ನಿಮಗೆ ಮೇಲೆ?
ಇಲ್ಲಿ ಇಟಲ್ ದಾಸರ, ಮುಂದೆ ರಾಜು ದಾಸರ್ ರೀ, ವಾಸು ದಾಸರ, ಇವ್ರ ಅವರೆಲ್ಲ ಫ್ಯಾಮ್ಲಿದಿಂದ ಆಗೈತ್ರಿ. ಎಂಟು ಮಂದಿದಿಂದ ಇವ್ರು ಬಿಲ್ಕುಂದ್ಯಾಗ ರೀ.
ಯಾವ್ರಾಗ ರೀ? ಸ್ಟೇಷನ್ಗಾರ ಹೋಗಿದ್ರೆ ನೀವು?
ಹಾಂ, ಹೋಗಿದ್ರಿ. ನೀನು ಚೇಂಜ್ ಹೊತ್ತ ಹೋಗಿನ್ರಿ ನಾ. ಸಾಹೇಬ್ರ ಹಿಂಬಾಲ ಖುದ್ದಾಗಿ ಮಾತಾಡೀನಿ. ಅವ್ರು ಏನಂದ್ರಿ, ಖರ್ಚು ವಿಚಾರ ಮಾಡೋ ತಂದ್ರಿ. ಇನ್ನೂ ಅವ್ರಿಗೆ ಏನೂ ವಿಚಾರ ಮಾಡಿಲ್ರಿ. ಈಗ ಮತ್ತೆ ಈಗ ಒಂದು ಗಂಟೆ ಸುಮಾರು ನಮ್ಮ ಹೆಣ್ಮಕ್ಳ ನನ್ನ ಮಗಳನ್ನ ಹಂಗೆ ಹಿಂಗೆ ಜಗ್ತು, ನಿಂದು ರೇಟ್ ಏನ ಹಂಗೆ ಹಿಂಗೆ ಅಂತೇಳಿ ಮಾತಾಡ್ತಾರೆ ರೀ ಅವರ ದಾಸರ್ ರೀ.
ಯಾರು? ಈಗ ಪೊಲೀಸ್ ಸ್ಟೇಷನ್ಗೆ ಎಷ್ಟು ಎಷ್ಟು ಸಲ ಹೋಗಿರಿ ಅಲ್ಲಿ?
ಅಲ್ಲಿ ಒಂದು ನಾಲ್ಕು ಸರಿ ಹೋಗಿ ಬಂದಿವ್ರಿ ನಾವು.
ಏನೇನೋ ಎಫ್ ಆರ್ I ಮಾಡ್ಕೊಂಡಿಲ್ಲ?
ಏನು ವ್ಯಾಪಾರ ಮಾಡೋರು ಏನೂ ಇಲ್ರಿ. ಈಗ ಸದ್ಯದಾಗ ಇವತ್ತು ಅವ್ರು ಹೋಗ್ಯಾರ್ರಿ. ಅವ್ರು ನಮ್ಗೆ ಫೋನ್ ಹಚ್ಚಿ ಹೇಳ್ತಾರೆ, ಏ ಬರ್ತಿಲ್ಲ ಮಗನ ಅಂತ ಕೇಳ್ತಾರೆ ಇವ್ರು. ನಾವು ಹೋಗಿ ಶುಕ್ರವಾರ ದಿವಸದಿಂದ ನಮ್ಮ ಎಮ್ ಎಲ್ ಸಿ ಹೋದ್ರೆ ನಮ್ಗೆ ಏನು ಇದು ಮಾಡಬಾರ್ರಿ ಇವ್ರು ಕುಲ್ಗುಡ್ದವ್ರು. ಈ ಸಾಹೇಬ್ ಏನು ಇನ್ಕ್ವೈರಿ ಮಾಡಕ್ ತಯಾರಿಲ್ರಿ. ಆಗ ಸಣ್ಣ ಸಣ್ಣ ಮಕ್ಳು ಅದಾವ್ರಿ, ಅವ್ರು ಕಡಿತು ಬಿಡ್ತು ಅಂತ ಹೇಳ್ತಾರೆ. ಎಲ್ಲಿ ಬರ್ತಾ ಇಲ್ಲಿ ಮಗನ ನೀನು ಕಡ್ದ ಬಿಡ್ತೀನಿ ಅಂತಾರೆ. ಗಾಡಿ ಬೆನ್ನ ಹಚ್ಕೊಂಡು ಹೇಳ್ತಾರೆ.
ಇದು ತಾಯಿ ಎದ್ರ ಸಲುವಾಗಿ ಆತ್ರಿ ಇದು?
ಈಗ ನೀರಿನ ಸಲುವಾಗಿ ಆಗೈತ್ರಿ ಇದು.
ಅದೇ ಅಧಿಕಾರಿಗಳ ಸಂಬಂಧಪಟ್ಟ ಅದಕ್ಕೆ
ಆ ಅಧಿಕಾರಿಗೆ ಅವ್ರಿಗೆಲ್ಲ ನಾವು ಇವ್ನು ಕೊಟ್ಟಿವ್ರಿ. ಕೊಟ್ಟರು ಅವ್ರು ಏನು ಇದನ್ನ ಇದನ್ನ ಮಾಡಕ್ ತಯಾರಿಲ್ರಿ, ರಕ್ಷಣೆ ಮಾಡಕ್ ತಯಾರಿಲ್ರಿ. ಅದನ್ನ ಬಂದ್ ಮಾಡ್ರಿ. ಬೌ ಸೌಂಡ್ ಬರ್ತೈತ್ರಿ. ನಮ್ಮ ಅದು ಟ್ಯಾಂಕ್ ಮಗ್ಗಲ್ಕ ನಮ್ದು ಮನಿ ಐತ್ರಿ. ಏನು ಮಾಡ್ರು ನಮ್ಗೆ ಊಟ ಇರಲ್ರಿ, ಸಣ್ಣ ಮಕ್ಳು ನೀತಿ ಇಲ್ರಿ, ನೆಮ್ಮದಿ ಏನೂ ಇಲ್ರಿ ಅಲ್ಲಿ. ನಾವು ಹೆಂಗೆ ಬದುಕ್ಬೇಕ್ರಿ ಈಗ? ಇದರಿಂದ ನಿಮ್ಮ ನಿಮ್ಮಿಂದ ನಮ್ಗೆ ಇದು ಮಾಡಿಕೊಡ್ರಿ, ಹೆಲ್ಪ್ ರೀ.
ಬಡ್ದಿದ್ರಿ, ಅದಕ್ಕ ಹೋಗಿದ್ವಿ ರೀ ನಾವು.
ಎದ್ರ ಸಲ ಬಡ್ದಾರ ಏನು?
ಅವ್ರ ನಾವೇನೋ ಮಾಡಿರ್ಲಿಲ್ಲ ರೀ, ನಾವು ನೀರಿನ ಸಲುವಾಗಿ ಮಾಡ್ಯಾರ. ನೀರಿನ ಬಗ್ಗೆ ನಾವೇನೋ ಇದನ್ ಮಾಡಿರ್ಲಿಲ್ಲ. ನಮ್ಮ ಮಮ್ಮಿ ಎಲ್ಲ ಮಾಡ್ತಿದ್ರಿ, ನನಗ್ ತಗೊಂಡಾರಿ ಅವ್ರು. ನಡ್ಬರ್ಕ್ ನಿನ್ ರೇಟ್ ಏನ ಏನ ಬರ್ತೀಯನ ಅಂತ ಸೀರೆ ಹೊಡೆದು ಕರೀತಾರ್ರಿ ಅವ್ರು.
ಅವ್ರವ್ರ
ಆ ಬಿಲ್ಕುಂದಿ ಅವ್ರಿ, ವಾಸು ದಾಸರ್ರಿ, ಇನ್ನೊಬ್ಬ ಅದನ್ರಿ ಸಾಹಿಲ್ ದಾಸರ್ರಿ.
ಅವ್ರೇನು ನಿನ್ನ ಮೇಲೆ ಅದಕ್ಕೆ ಹಲ್ಲೆ ಮಾಡ್ರಿ ಅವ್ರು?
ನನ್ನ ಮೇಲೆ ಎದಕ್ ಮಾಡ್ಯಾರ ಅದೊಂದ ಬೇಕಾಗಿತ್ರಿ. ಈಗ ನಮ್ಮ ಮಮ್ಮಿ ಜೊತೆ ಮೊನ್ನೆ ಜಗಳ ಆಡಿದ್ರಿ, ದವಾಖಾನೆ ಅಡ್ಮಿಟ್ ಇದ್ರಿ. ಈಗೆಲ್ಲ ಬಿಟ್ಟು ನನ್ನ ಮೇಲೆ ಬಂದ್ರಿ, ನೀನೇ ಡಿಸ್ಚಾರ್ಜ್ ಮಾಡಿದ್ರಿ ಅವ್ರು.
ಅರೆ ನೀವು ಎದ್ರ ಬಗ್ಗೆ ಏನು ಪೊಲೀಸ್ ಸ್ಟೇಷನ್ ಏನು ಹೋಗಿದ್ರೇನು?
ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ ರೀ, ಮೂರ್ನಾಲ್ಕು ಸತಿ ಹೋಗಿವ್ರಿ. ಈಗ ಅವ್ರ ನಮ್ಮ ಮೇಲೆ ಏನು ಅವ್ರ ಮೇಲೆ ಏನೋ ಇದನ್ನ ತಗೋವಾರ್ರಿ ಅವ್ರು.
ಹಾಂ ಹಾಂ, ನಿಮ್ಮದು ಎಫ್ ಆರ್ I ಮಾಡ್ಕೊಂಡಿಲ್ಲ?
ಮಾಡ್ಕೊಂಡಿಲ್ಲ ರೀ ಅವ್ರು. ಇವತ್ತು ಹೋಗ್ಯಾರ್ರಿ, ನಮ್ಗೆ ಇವತ್ತು ಫೋನ್ ಹಚ್ಚಾರ್ರಿ ಅವ್ರು.
ಹಾಂ ಹಾಂ, ನಿನ್ನ ಹೆಸರೇನವ?
ನನ್ನ ಹೆಸರು ವಾಣಿಶ್ರೀ.
ಸರ ಮೊನ್ನೆ ನನ್ನ ಬಡ್ದಾರ್ರಿ ಅವ್ರು ಸೋಮ ಶುಕ್ರವಾರ ದಿವ್ಸ ರೀ.
ನಮಗೂ ಕಿರ್ಕುಳ್ ಕೊಡತ್ತಾರ್ರಿ. ಸುಮ್ಮ ಬಂದ್ ಬೈಯೋದು ಮಾಡೋದು ಮಾಡ್ತಾರ್ರಿ. ಹೊಲ್ದಾನಾರ ಯಾರು ಇರುದಿಲ್ರಿ.
ಹಾಂ
ನಿನ್ ಕಡಿತನು ಬಡಿತನು, ನಿಮ್ಮ ಅವ್ವ ಮಗಳ ರೇಟ್ ಎಷ್ಟ, ನಿಮ್ ರೇಟ್ ಹಚ್ತಾನು, ಹಂಗ್ ಮಾಡ್ತಾನು ಹಿಂಗ್ ಮಾಡ್ತಾನು ಅಂತಾರ್ರಿ. ಕಡಿಯೋದು ಬಡಿಯೋದು ಮಾಡ್ತಾನು, ನೀವು ಹೆಂಗ್ ಜೀವನ ಮಾಡ್ತಾನ ನೋಡ್ತಾನ ಅಂತಾರ್ರಿ. ಮತ್ತೆ ಎಲ್ಲಾರು ಹೆಣ್ಮಕ್ಳು ಗಂಡ್ಮಕ್ಳು ಕೂಡೇ ಬರ್ತಾರ್ರಿ ನಮ್ಮನ್ನ ಬಡಿಯಾಕ ಹೊಡ್ಯಾಕ. ನಾವು ಈ ಕುಲ್ಗುಡ್ ಪೊಲೀಸ್ ಸ್ಟೇಷನ್ ತಕ ಹೋಗಿ ಬಂದೇವ್ರಿ. ಮತ್ತ ಅವ್ರೇನು ನಮ್ಮ ಕೇರ್ ಮಾಡುವಾರ್ರಿ.
ಮತ್ತ ನಾ ಶುಕ್ರವಾರ ದಿವ್ಸನು ಒಂಬತ್ತು ಗಂಟೆ ಸುಮಾರ ಜಗಳ ಆಗಿತ್ರಿ. ನಾವು Gokak ಸರ್ಕಾರಿ ದವಾಖಾನೆಕ ಅಡ್ಮಿಟ್ ಇದ್ದೀವ್ರಿ. ಶನಿವಾರ ಮಧ್ಯಾಹ್ನ ಬಂದ ಸರ್ ಎಲ್ಲಾ ಇದನ್ ತಗೊಂಡ್ ಹೋಗಿದಾರ್ರಿ. ಆದ್ರ ಕುಲ್ಗುಡ್ದವ್ರ ಏನು ನಮ್ ಕೇರ್ ಮಾಡುವಾರ್ರಿ. ಮತ್ ನಮ್ ಜೀವನ ಹೆಂಗತ್ ನಾವೆಲ್ಲಾ ಇದನ್ ಮಾಡ್ಕೊಂಡ ಮತ್ತ ಸೋಮವಾರ ದಿವ್ಸ ಹೋಗಿದ್ರಿ ಸರ್ ಸಂಜಿಗಳೇ.
ನಿಮ್ಮ ಮಗಳ ಮೇಲೆ ಹಲ್ಲೆ ಯಾರು ಮಾಡ್ಯಾರಿ?
ನಮ್ ಮಗಳ ಮ್ಯಾಗ ಅಲ್ಲೇ ದಾಸರ್ ವಾಸು ದಾಸರ್ ರೀ, ಮತ್ತ ಸಾಹಿಲ್ ರೀ, ಸಾಹಿಲ್ ದೇಸಾ ದಾಸರ್ ರೀ.
ಈಗ ನೀವು ಈಗ ಹಲ್ಲೆ ಮಾಡಿದ ನೀವು ಏನಾರು ಪೊಲೀಸ್ ಸ್ಟೇಷನ್ ಅಥವಾ ಫೋನ್ ಏನಾರು ಹಚ್ಚಿದ್ರಿ, ಕಳ್ಸಿದ್ರಿ?
ಏನ ಇನ್ನ ಹೋಗ್ಬೇಕ್ ಅನ್ಕೊಂಡ್ರೆ ನಾವು ಇದ್ರಾರಿಂದ್ರ ಕರ್ಸಿದ್ವ್ರಿ ಗಾಡಿ. ಅವ್ರ ಮೂಡಲ್ಗಿದ್ರಿ.
ಯಾವ ಗಾಡಿ ರೀ? ಹಾಂ ಹಾಂ ಒನ್ ಒನ್ ಟೂ.
ಅವ್ರ ಹಾ ಒನ್ not two ತರ್ಸ್ಕಿದ್ರಿ.
ಹಾಂ.
ಅವ್ರ ಸರ್ ನೀವು ಹೋಗಿ ಅಲ್ಲೆಲ್ಲಾ ಇದನ್ ಮಾಡ್ರಿ ಮಾತಾಡೇವ್ರಿ ಅಂದ್ರ ಸರ್ ಅನ್ಗುಡ್ದಾರಿ. ಅವ್ರ ಅವ್ರ ಹೋಗಿ ದಾಸರ್ ಕೊಟ್ಟ ಗಜಿಗೆ ಈಗ ಅವ್ರ ಆ ಕಡೆಯಿಂದ್ರ ಫೋನ್ ಬರತ್ತಾವ್ರಿ.
ಓಕೆ.
ಅದಕ್ಕಾಗಿ ನಿಮ್ ಕಡೆಯಿಂದ ಬಂದ್ ನಿಮ್ ಕಡೆಯಿಂದ ಏನಾರ ಸಿಗ್ತೈತೆ ಅಂತೇಳಿ ನಾವ್ ಈ ಕಡೆ ಬಂದೇವ್ರಿ ಸರ್.
ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸರು ಪೂಜಾ ವಿಠಲ್ ದೇಸಾಯಿ. ನಮ್ಮ ಯಜಮಾನ್ರಿಲ್ರಿ.
ಯಾವ್ರಿ?
ನಾವು ಇರೋದ್ ಬುಲ್ಕುಂದ್ಯಾಗ. ಹೊಲ್ದಾಗ ಕೂಲಿ ಕೆಲಸ ಮಾಡ್ತಾವ್ರಿ ಸರ್. ನಾವ ಉಣ್ ಕುಡುದಿಲ್ರಿ, ತಿನ್ ಕುಡುದಿಲ್ರಿ. ನಮ್ ಸಣ್ಣ ಸಣ್ಣ ಮಕ್ಳ ಅದಾವ್ರಿ.
ಈ ಮತ್ತೇನಾರು ಬೆದರಿಕೆ ಏನೋ ಹಾಕ್ಯಾರ ನಿಮಗೆ?
ಹಾಕ್ಯಾರ ಸರ್. ನಿಮ್ ಕಡಿತನ ಹೊಡಿತಾನ ಅಂತಾರ್ರಿ ಸರ್. ನನ್ ತಲಿ ಕೆಟ್ಟೈತ್ ನೋಡ್, ನಿನ್ ಬಿಡಂಗಿಲ್ಲ ಅಂತಾರ್ರಿ ಸರ್. ಅವ್ನ ದಾಸರ.